ಪ್ರಿಯರ ದೇವ್ರ ಮಕ್ಕಳಿರ, ಅರ್ಥ ಆಗುತ್ತೆ. ನಾವು ಏನ್ ಮಾತಾಡಿದ್ರು ಕೂಡ ಜಾಗ್ರತೆಯಿಂದನೇ ಇರಬೇಕು. ಪ್ರತಿ ವಿಷಯದಲ್ಲಿ ಜಾಗ್ರತೆ, ಕೆಲಸದಲ್ಲಿ ಜಾಗ್ರತೆ. ನಿನ್ನ ಮಾತುಗಳು ಸರಿ ಮಾಡ್ಕೋ, ನಿನ್ನ ಪ್ರವರ್ತನೆ ಸರಿ ಮಾಡ್ಕೋ, ನಿನ್ನ ಬದುಕು ಸರಿ ಮಾಡ್ಕೋ. ಈ ಸಮಾಜ ಕೋರಿಕೆನ ಎಲ್ಲ ಗತಿಸಿ ಹೋಗುತ್ತೆ, ನಾಶವಾಗುತ್ತೆ. ಅದು ಯಾಕೆ? ಇದ್ದದರಲ್ಲಿ ತೃಪ್ತಿ ಪಡು, ಇದ್ದದರಲ್ಲಿ ಊಟ ಮಾಡು, ಸಂತೋಷದಿಂದ ಇರು. ಬೇಡಂತ ನಾನು ಹೇಳಿಲ್ವಲ್ಲ. ಮದುವೆ ಮಾಡ್ಕೋ, ಒಳ್ಳೆ ರೀತಿಯಿಂದ ಜೀವಿಸು, ಸಂಸಾರ ಮಾಡು, ಮಕ್ಕಳ ಕೊಟ್ರೆ ತಗೋ, ಒಳ್ಳೆ ರೀತಿಯಿಂದ ಬೆಳೆಸು, ಬೇಡ ಅಂತ ಹೇಳಿಲ್ಲ. ಆದರೆ ಭಕ್ತಿ, ನಂಬಿಕೆ, ವಾಕ್ಯದ ಪ್ರಕಾರ ಜೀವನ ಇಲ್ಲದೆ ಹೋದ್ರೆ ಅವ್ರು ಏನ್ ಮಾಡ್ತಾ ಇದಾರೆ ಗೊತ್ತಾ ಪ್ರಿಯರೇ? ಯೇಸು ಕ್ರಿಸ್ತರನ್ನು ಮತ್ತೆ ಸಿಲುಬೆ ಹಾಕ್ತಾ ಇದ್ದಾರೆ. ಆತನ ಮಾತನ್ನ ಕೇಳದೆ ಪವಿತ್ರ ಆತ್ಮನನ್ನ ಏನ್ರಿ ಆತನನ್ನು ಅಳಿಸ್ತಾ ಇದೀವಿ. ಯೇಸು ಕ್ರಿಸ್ತನ್ ಮತ್ತೆ ಸಿಲುಬೆ ಹಾಕ್ತಾ ಇದೀವಿ. ಏಕಪ್ಪ ಅಂತ ನೋಡುವಾಗ, ಏಕ ಹೇಗೆ ಅಂತ ನೋಡುವಾಗ ನಮ್ಮ ಮಾತುಗಳಿಂದಲೇ. ದೇವರನ್ನ ತಿವಿಯುವಂತ, ದೇವರನ್ನು ನೋಯಿಸುವಂತ, ದೇವರನ್ನು ಬಾಧೆ ಪಡಿಸುವಂತ ಬದುಕು ಬೇಕಾ ಅಂತದ್ದು? ಅಂತ ಬದುಕು ಯಾಕೆ ಬೇಕು? ಬೇಡ, ಬೇಡ ಪ್ರಿಯರ ದೇವ್ರ ಮಕ್ಕಳೇ.